ನಮಸ್ಕಾರ. ನಾನು ವಿಜಯಲಕ್ಷ್ಮಿ ನಾಡಿಗ್ ಮಂಜುನಾಥ್, ಕಡೂರಿನಿಂದ. ತಾಯಿ ಶಾರದಾಂಬೆಯ ಕುರಿತು ಒಂದು ಕವನ. ದೇವಿ ವೀಣಾಪಾಣಿ ನುಡಿಸೆ ಎನ್ನೊಳಗಿನ ವಾಣಿ, ಸಂಗೀತ ಶಾರದೆ ವೀಣಾಪಾಣಿ. ಕಣ್ಣಲ್ಲೂ ನೀನೇ, ಮನದಲ್ಲೂ ನೀನೇ, ತುಂಗೆಯ ತೀರದಿ ವಿಹರಿಸುತ್ತಿರುವೆ, ನಿನ್ನನ್ನು ಕಾಣಲು ಓಡೋಡಿ ಬರುವೆ. ಅಮ್ಮನ ಮಡಿಲನ್ನು ನಿನ್ನೊಳ್ಳೆ ಕಾಣುವೆ, ಕೋರಿಕೆಯೊಂದೇ ನೀ ಹರಸೆಂದೆ. ಈ ಎನ್ನ ಬೆರಳುಗಳಲ್ಲಿ ನೀ ನುಡಿಯೆಂದೇ, ನೋಡಿದಷ್ಟು ನೋಡುವಾಸೆ, ಕಣ್ತುಂಬಿಕೊಳ್ಳುವಾಸೆ, ಮಡಿಲಿನಲ್ಲಿ ನಲಿಯುವಾಸೆ, ಮತ್ತೆ ಮತ್ತೆ ಬರುವಾಸೆ. ಎಂತ ಅಂದ ಎಂತ ಚಂದ ನಿನ್ನ ವದನಾರವಿಂದ, ನಾನಿನ್ನ ಮುದ್ದು ಕಂದ, ನಿನ್ನ ಕಾಣಲೇ ಆನಂದ. ಎಲ್ಲಿ ಹುಡುಕಲಿ ಹೇಳು, ಬಣ್ಣಿಸಲಿ ಹೇಗೆ ಹೇಳು, ಪದಗಳಿಗೆ ನೀ ಸಿಲುಕದವಳು, ವರ್ಣಿಸಲು ಎಟುಕದವಳು. ಶೃಂಗೇರಿ ಶಾರದೆ ಕರುಣೆಯು ಬಾರದೆ, ನೀನು ಹರಸದೆ ವಿಧಿಯು ಒಲಿಯುವುದೇ. ಗುರುವರಲ್ಲಿ ನೀನೇ ಇರುವೆ, ತುಂಗೆಯಲ್ಲೂ ನೀನೇ ಹರಿವೆ, ಶೃಂಗಗಿರಿ ಕಣಕಣದಲ್ಲೂ ನೀನೇ ತುಂಬಿರುವೆ. ನಿನ್ನ ನೋಡಿದೊಡನೆ ನನ್ನೇ ನಾ ಮರೆಯುವೆ, ನಿನ್ನ ನೋಡಿದೊಡನೆ ನನ್ನೇ ನಾ ಮರೆಯುವೆ. ದೇವಿ ವೀಣಾಪಾಣಿ ನುಡಿಸೆ ಎನ್ನೊಳಗಿನ ವಾಣಿ, ಸಂಗೀತ ಶಾರದೆ ವೀಣಾಪಾಣಿ.